ದೀಕ್ಷಾವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು
ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ
ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ
ಸಮಾಜವಾದಿ
ಭಾರತವನ್ನು ಒಂದು
ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ
ಜಾತ್ಯಾತೀತ ಜಾತ್ಯಾತೀತ ಪ್ರಜಾಸತ್ತಾತ್ಮಕ
ಪ್ರಜಾಸತ್ತಾತ್ಮಕ
ಗಣರಾಜ್ಯವನ್ನಾಗಿ
ಗಣರಾಜ್ಯವನ್ನಾಗಿ
ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ
ಭಾರತೀಯರೆಲ್ಲರಿಗೂ
ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು
ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ ಅಭಿವ್ಯಕ್ತಿ
ವಿಚಾರ ಅಭಿವ್ಯಕ್ತಿ
ನಂಬಿಕೆ ಧರ್ಮ ಮತ್ತು
ನಂಬಿಕೆ ಧರ್ಮ ಮತ್ತು
ಉಪಾಸನೆಯ
ಉಪಾಸನೆಯ
ಸ್ವಾತಂತ್ರ್ಯವನ್ನು
ಸ್ವಾತಂತ್ರ್ಯವನ್ನು
ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು
ಅವಕಾಶಗಳ ಸಮತೆ
ಅವಕಾಶಗಳ ಸಮತೆ
ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು
ವ್ಯಕ್ತಿ ಗೌರವ, ದೇಶದ ಏಕತೆ,
ವ್ಯಕ್ತಿ ಗೌರವ, ದೇಶದ ಏಕತೆ
ಸಮಗ್ರತೆಗಾಗಿ
ಸಮಗ್ರತೆಗಾಗಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಭ್ರಾತೃತ್ವ ಭಾವವನ್ನು
ಭ್ರಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ
ಮೂಡಿಸುವುದಕ್ಕಾಗಿ
ದೃಢ ಸಂಕಲ್ಪ ಮಾಡಿ
ಸಂಕಲ್ಪ ಮಾಡಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ
ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು
ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ತಿಂಗಳ ಇಪ್ಪತ್ತಾರನೇ ದಿನ ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು
ನಮಗೆ ನಾವೇ ಅರ್ಪಿಸಿಕೊಂಡು
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
ಉರಿಯೋ ಸೂರ್ಯನೇ ನೀನು ದನೀರದವರ ಧೈರ್ಯವೋ, ನೀಲಿ ಅಂದ್ರೆ ನೀತಿಯೋ, ಜೈ ಭೀಮಾ ಅಂದ್ರೆ ನಿರ್ಭೀತಿಯೋ. ಕಾನೂನಿನ ಮಾನ ಮುಚ್ಚೋ ಬಟ್ಟೆ ನೀದವ, ಜಾತಿ ಜ್ವಾಲೆ ಆರಿಸಲು ಹಾಲು ಸುರಿದವ, ಮನೆ ಒಡೆಯೋ ಕುತಂತ್ರಿಗಳ ಕಾಲು ಮುರಿದವ, ಗುಳ್ಳೆ ನರಿಗಳ ಚರ್ಮ ಸುಲಿದವ.
ಎರಡ್ ಸಾವಿರದ ಇಪ್ಪತ್ತರಲ್ಲಿನ ಭಾರತದಲ್ಲಿ ಪ್ರತಿ ವರ್ಷ ಪ್ರತಿ ಸುಮಾರು ಐದು ಪಾಯಿಂಟ್ ಒಂಬತ್ತು ಲಕ್ಷ ಹೆಣ್ಣು ಮಕ್ಕಳನ್ನು ಪ್ರಸವ ಪೂರ್ವ ಲಿಂಗದ ಆಯ್ಕೆಯ ಕಾರಣದಿಂದ ಕಳೆದುಕೊಳ್ಳು ಕಳೆದುಕೊಂಡಿದೆ. ಹುಟ್ಟುವ ಸಮಯದಲ್ಲಿ ಹೆಣ್ಣುಗಳು ಕಾಣೆಯಾಗುವುದು ಎಂಬುದಾಗಿ ಯುಎನ್ಎಫ್ಪಿಎ ಎರಡ್ ಸಾವಿರದ ಇಪ್ಪತ್ತರ ವರದಿ ತೋರಿಸುತ್ತದೆ.
U N F P A ವರದಿಯ ಪ್ರಕಾರ, ಟೈಪ್ ಮಾಡಿ ಕೂತ್ಕೊಳ್ಳಿ.
Sample Registration System, Bulletin of Registrar General of India ಪ್ರಕಾರ.
ರಷ್ಟಿರುತ್ತದೆ. ಮೂಲ sources Unified District Information System for Education.
ಮಗಳು ತಮ್ಮನ ಹತ್ರಕ್ಕೆ ಯಾರು ಇರಲಿಲ್ಲ, ಅಮ್ಮ ಕೆಲ್ಸಕ್ಕೆ ಹೋಗ್ತಾಳೆ ಅಂದ್ರೆ ಅವಳು.
ಮಹಿಳೆಯರ ಪ್ರಮಾಣ twenty seven point two percent ಇತ್ತು.
Yes, ಎಸ್ಟರ್ಡೇಯಿಂದ ಎಲ್ರಿಗೂ ಕೂಡ good afternoon. Okay, honorable okay, Sitting here, uh, resource persons as well as my colleagues. Okay, the two days ಆಯ್ತು, ಎಸ್ಟರ್ಡೇ ಮತ್ತೆ ಇವತ್ತು. ಓಕೆ, ನಾವು ಕಂಟಿನ್ಯೂಸ್ ಆಗಿ ಕ್ಲಾಸಸ್ನ ಕೇಳ್ತಾ ಬಂದ್ವಿ. ಒಂದು ಎಲ್ಲೋ ಒಂದು ಕಡೆ ರಿಲೀಫ್ ಆಗ್ತಾ ಇದೆ. We have some, okay, extended break ಸಿಕ್ತು. ಓಕೆ, ಬರೀ ಕ್ಲಾಸು, ಪಾಠ, ಪ್ರವಚನ ಇಷ್ಟರಲ್ಲೇ ನಾವೆಲ್ಲರೂ ಕೂಡ ಮುಳುಗಿ ಹೋಗ್ಬಿಟ್ಟಿದ್ವಿ ಅಂತ ಕಾಣುತ್ತೆ. ಪ್ರಾಯಶಃ ಇವತ್ತು ಮಾಡಿಲ್ಲ ಅಂದ್ರೆ ಅಗೇನ್.
ಮತ್ತೆ ಹೊಂದಾಣಿಕೆ ಹೊಂದಾಣಿಕೆ ಬಗ್ಗೆ ಭಾಳ ಭಾಳ ಚೆನ್ನಾಗಿ ಡಿಸೈನ್ ಮಾಡಿ.
ಹಾಂ. ಹಾಂ.
ನಿಜವಾಗ್ಲೂ we are grateful to C M C for designing such a wonderful activities. ಎಲ್ಲ ಸಮಾಜ ವಿಜ್ಞಾನ ಶಿಕ್ಷಕರ ಪರವಾಗಿ ಕಂಗ್ರ್ಯಾಚುಲೇಷನನ್ನು ನಾವು ಅದೇ ರೀತಿ ಅದನ್ನು ರೀಚ್ ಮಾಡಿದಾರಲ್ಲ ಸಂಪನ್ಮೂಲ ವ್ಯಕ್ತಿಗಳು, ಅವ್ರಿಗೂ ಕೂಡ ಎಲ್ಲ ಶಿಕ್ಷಕರ ಪರವಾಗಿ ಭಾಳ ಚೆನ್ನಾಗಿ ಎರಡು ದಿನ ನಗುಮುಖ, ಯಾಕಂದ್ರೆ ಮಕ್ಕಳಿಗೆ ಹೇಳೋದು ಭಾಳ.